ಅಂದರೆ ವಾಪಸ್ ಜೈಲು, ನಾವು ಜೈಲು ನೋಡಿರೋರು. ಅವನು ಬಂದು ನನ್ನ ಜೈಲಲ್ಲಿ ನೋಡಿದ. ನಾನು ಯಾವ ನನ್ನ ಎಷ್ಟು ಶಕ್ತಿ ಇದ್ದು ಜೈಲು ಒಳಗಡೆ ಅಂತ ಆತ ಗೊತ್ತಾಗ್ತದೆ. ಆಯ್ತಾ? ಅದಾದ ಮೇಲೆ ನಾನು ನಿಜ, ಅವ್ರ ಕುಟುಂಬದ ಅವ್ರ ಅಣ್ಣನ ಕೇಳಿದ್ರೆ ನಿಜ. ಯಾಕೆಂದರೆ ಅವ್ರ ಅಣ್ಣ ಅವ್ನು ಬೇನಾಮಿ. ಇವ್ನು ಮುಖ್ಯಮಂತ್ರಿ ಆಗಿದ್ದಾಗೇನೆ ಇವನು ಅಧಿಕಾರನ ದುರುಪಯೋಗ ಪಟ್ಕೊಂಡು ನನ್ನ ಮೇಲೆ, ನನ್ನ ಹೆಂಡತಿ ಮೇಲೆ, ನನ್ನ ಮೇಲೆ, ನನ್ನ ತಮ್ಮನ ಮೇಲೆ, ಎಲ್ಲರ ಮೇಲೂ ಕೇಸ್ ಹಾಕ್ಸ್ದ. ಅದ್ರು ಕದ್ದುಬಿಟ್ಟಿದ್ದೀವಿ ನಾವು ಅಂತ, ಅದ್ರು ಕದ್ದುಬಿಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ಎಲ್ಲ ನಾವೆಲ್ಲ ಬಳ್ಳಾರಿಲಿ ಇದ್ದೇ ಬಿಟ್ಟಿದ್ದೀವಿ ಅಂತ ಕೇಸ್ ಹಾಕಿ, ಸುಳ್ಳು ಕೇಸ್ ಹಾಕಿ. ಆಮೇಲೆ ರಾತ್ರಿ ರಾತ್ರಿ ಪಾಪ ನಮ್ಮ ಕಾರ್ಯಕರ್ತರು ಎಲ್ಲ ಬಂದು ಕಾಯ್ಕೊಂಡಿದ್ರು. ರಮೇಶ್ ಕುಮಾರ್ ಅವರು ಗೇಟಲ್ಲಿ ಕೂತಿದ್ರು, ಖರ್ಗೆ ಅವರು ಇಲ್ಲಿಗೆ ಬಂದರು. ಆಯ್ತಾ? ನವೆಂಬರ್ 14ನೇ ತಾರೀಕು ರಾತ್ರಿ ಚೀಫ್ ಮಿನಿಸ್ಟರ್ ಆಗಿತ್ತು. ನನಗೆ ಇನ್ನೂ ಆ ಡೇಟ್ ನಂಗೆ ನೆನಪಿದೆ, ಯಾಕೆ ನನ್ನ ಮಗಳು ಹುಟ್ಟಿದ್ದು ಇವತ್ತು, ಹುಟ್ಟಿದ ಹಬ್ಬ ಅವತ್ತು. ನಾನು ಅದನ್ನು ಮುಗಿಸ್ಕೊಂಡು ಇಲ್ಲಿಗೆ ಬರೋಷ್ಟೊತ್ತಿಗೆ FIR launch ಆಗಿದೆ. ರಾತ್ರಿ ರಾತ್ರಿ ಸಾವಿರಾರು ಜನ ಬಂದು ಅರೆಸ್ಟ್ ಆಗ್ತಾರೆ ಅಂತ. ಅವನ್ನೆಲ್ಲ ಮರ್ತ್ಬಿಟ್ಟು ಇವತ್ತು ನಾನು ಚೀಫ್ ಮಿನಿಸ್ಟರ್ ಮಾಡಿದ್ರು. ಚೀಫ್ ಮಿನಿಸ್ಟರ್ ಆದಮೇಲೆ, ಚೀಫ್ ಮಿನಿಸ್ಟರ್ ಇಳಿದ ಮೇಲೆ ಏನೇನು ನಡೀತು ಅಂತ ನಾನೇನು ಬಿಚ್ಚಿ ಏನು ಹೇಳಿಲ್ಲ. ನಾವು ಪ್ರಾಮಾಣಿಕವಾಗಿ, ನಾವು ನಿಷ್ಠೆಯಿಂದ ಇದ್ದೀವಿ, ನಾವು ಸುದ್ದಿಗೆ ಹೋಗ್ತೀವಿ. ಏನು ನನ್ನ ಮಗ ಸೋತ ಅಂದ ತಕ್ಷಣ ಇವನು ನನ್ನ ಮೇಲೆ ಗದಾಪ್ರಹಾರ, ಮಾತುಗಳು, ಕತೆಗಳು ಏನೇನು ಮಾತಾಡಿದ್ರು ಅಂತ ನೀವು ರಿಲೀವ್ ಮಾಡಿ. ಬೇಕಾದ್ರೆ ನಾನು ಬೇಕಾದ್ರೆ ವಾಪಸ್ಸು ಏನೇನು ಮಾತಾಡಿದ್ರು ಅಂತ ಬೇಕಾದ್ರೆ ನಾನೊಂದು ರಿಸರ್ಚ್ ಮಾಡ್ಬಿಟ್ಟು ಬೇಕಾದ್ರೆ ನಾನು ಹಾಕ್ತೇನೆ. ಏನು ಹೆದರ್ಕೋತೀನಿ ನಾನು? ಏನೇನು ಬಿಚ್ಚಕ್ಕೆ ಸಾಧ್ಯನೋ ನನ್ನ ಎಲ್ಲ ಬಿಚ್ಚಿಬಿಡ್ಲಿ. ಅದೇನೇನು ಅಸ್ತ್ರ ಬರ್ತಾ ಇದೆಯೋ ಅಸ್ತ್ರನೆಲ್ಲ ತಗೊಂಡು ನನ್ನ ಮೇಲೆ ಪ್ರಯೋಗ ಮಾಡಲಿ. ಈ ಗೊಡ್ಡ ಬೆದರಿಕೆಗೆ ನಾನು ಯಾವುದು ಇವತ್ತವರೆಗೂ ಯೂ ಟರ್ನ್ ಮಾಡಿದವನಲ್ಲ. ಯೂ ಟರ್ನ್ ಮಾಡೋಕ್ಕೆ ನಾನು ಯಾವುದು ಯೂ ಟರ್ನ್ಗೂ ನಾನು ಹೋಗಲಿಲ್ಲ. ನಾನೇನಿದ್ರು ನೇರವಾಗಿ ಸ್ಟ್ರೈಟ್ ಫೈಟ್ ಮಾಡೋದು. ಯಾರು ನಾನು ಏನು ಈಗ ನನ್ನ ಮೇಲೆ ಯಾಕೆ ಅದು ಹಿಂಗೆ ಹೇಳ್ದ, ಯಾವ ಇದ್ರ ಮೇಲೆ ಅವ್ನು ಡೆಪ್ಯೂಟಿ CM DK Shivakumar ಅವ್ರ ಅಣ್ಣನ ಮಗಂದು ಪೆನ್ ಡ್ರೈವ್ನ RBIಲಿ ಹಂಚ್ದ ಅಂತ ಅದು ಹೆಂಗೆ ಹೇಳ್ತಾನೆ? ಯಾವ ಅಥಾರಿಟಿ ಮೇಲೆ ಹೇಳ್ತಾನೆ? ನಾನಂತ ಮೂರ್ಖ ಅಲ್ಲ. ಏನಿದ್ರು ನೇರವಾಗಿ ಉಪಯೋಗಿಸ್ಕೊತಿದ್ದೆ ಎಲೆಕ್ಷನ್ ಮಾಡೋಂಗಿದ್ರೆ. ಅದಾದ ಮೇಲೆ ತಿರ್ಗಾ 15 ದಿನ ತಿಂಗಳಾದ್ಮೇಲೆ ಈಗ ಯೂ ಟರ್ನ್ ತಗೊಳ್ಳ ಅಂತ ನಾನು ಯೂ ಟರ್ನ್ ತಗೊಳ್ಳ.
ಇವ್ರ ಮಾತುಗಳೆಲ್ಲ ಯೂಟರ್ನ್ ಅಲ್ವಾ? ಈಗ ಆಯ್ತಪ್ಪ, ಈಗ ನಾವು ಪಾದಯಾತ್ರೆ ವಿಚಾರದಲ್ಲಿ ಏನು ಹೇಳಿದ್ರು? ಪಾದಯಾತ್ರೆ ಮುಂಚಿತಾಗ ಏನು ಹೇಳಿದ್ರು? ಪಾದಯಾತ್ರೆ ಆದ್ಮೇಲೆ ಏನು ಹೇಳಿದ್ರು? ಎಲ್ಲ ಸಾಂದರ್ಭಿಕವಾಗಿ ಅಶ್ವತ್ಥನಾರಾಯಣ ಹೇಳ್ತಿದ್ದಪ್ಪ, ಅದೇನ ಬಿಚ್ತೀನಿ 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 ಅಂತ ಅಶ್ವತ್ಥನಾರಾಯಣ ಹೇಳ್ತಿದ್ರು. ವಿಜೇಂದ್ರನ್ ಏನು ಹೇಳಿದ್ರು? ಯಡಿಯೂರಪ್ಪನ ಏನು ಹೇಳಿದ್ರು? ಯಡಿಯೂರಪ್ಪನವ್ರು ಏನು ಹೇಳಿದ್ರು? ಇವ್ರದ್ದೇನು ಸ್ಟ್ಯಾಂಡು? ಮೋದಿ ಬಗ್ಗೆ ಏನೇನು ಮಾತಾಡೋರೆ? ಮೋದಿ ಬಗ್ಗೆ ಏನು ಮಾತಾಡೋರೆ? ಅಮಿತ್ ಶಾ ಬಗ್ಗೆ ಏನು ಮಾತಾಡೋರು? ಈಗೇನು ಮಾತಾಡ್ತಾ ಇದ್ದಾರೆ? ಇವೆಲ್ಲ ಯೂಟರ್ನ್ ಅಲ್ವಾ? ಏನು ಮಾಡ್ಬಿಡಕ್ಕೆ? ನಾನೇನು ಪ್ರೈಮ್ ಮಿನಿಸ್ಟರ್ ಮಗ ಅಲ್ಲ, ನಾನೇನು ಪ್ರೈಮ್ ಮಿನಿಸ್ಟರ್ ಮಗ ಅಲ್ಲ, ಚೀಫ್ ಮಿನಿಸ್ಟರ್ ಮಗ ಅಲ್ಲ. ನಾನೊಬ್ಬ ಆರ್ಡಿನರಿ ಒಬ್ಬ ಮಿಡಲ್ ಕ್ಲಾಸ್. ನಾನೇನು ಬಡವ ಅಂತ ನಾನು ಹೇಳಕ್ಕೆ ಹೋಗೋದಿಲ್ಲ. ಮಿಡಲ್ ಕ್ಲಾಸ್ ಒಬ್ಬ ರೈತನ ಮಗ. ನನ್ಗೆ ಏನೇನಿದೆ, ನನ್ನ ಆಸ್ತಿ ಏನಿದೆ ಎಲ್ಲ ತೆರೆದು ಪುಸ್ತಕ, ನಾನು ಎಲ್ಲ ತೆರೆದು ಪುಸ್ತಕ, ನಿಂದು ತೆರೆದು ಪುಸ್ತಕ.
ದಾಖಲೆ ಬಿಡುಗಡೆ ದಾಖಲೆ ಬಿಡುಗಡೆ ಮಾಡಿದ್ರೆ
ಸರ್, ನಾನು ಇಲ್ಲಿವರೆಗೂ ಸುಮ್ಮನೆ ಇದ್ದೆ. ನನ್ಗೆ ಗೊತ್ತಿದೆ, ಮೆಟೀರಿಯಲ್ಸ್
ಏನು ಸುಮ್ಮನೆ
ನೀವು ಬದುಕ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಸರ್ ನಿನ್ನೆ.
ಇದೆ,
ಅವನು ಏನೇ
ಬದುಕೋಕೆ ಆಗೋದಿಲ್ಲ ಅವರು ಅಂತಾರೆ.
ಬದುಕೋಕೆ ಆಗೋದಿಲ್ಲ, ಆ ರೀತಿ ಮಾಡ್ತೀನಿ ಅಂತ
ಬದುಕ್ಲಿಕ್ಕೆ ಆಗಲ್ಲ ನೀವು, ಆ ಮಟ್ಟದ ದಾಖಲೆ ಇದೆ ಅಂತ ಹೇಳಿದ್ರು.
ಅವನು ಏನೇ ನಾನು ಬದುಕಕ್ಕಾಗಕ್ಕಿಲ್ಲದೆ ಇರೋಂಥ ಮೆಟೀರಿಯಲ್ ಎಲ್ಲ ತೆರೆದು ಬಿಚ್ಚಪ್ಪ ನೀನು ಬಿಚ್ಚು.
ಮೆಟೀರಿಯಲ್ಸ್ ಇದೆ.
ಅದು ಏನು ಬದುಕಕ್ಕಾಗಲ್ಲ, ಏನು ಮಾಡಬಾರ್ದು, ಅದು ಏನೇನು ಮಾಡಿದೀನಿ ಬಿಚ್ಚು ನೋಡೋಣ. ಯಾರು ನೀನು ಇಟ್ಕೊಂಡಿದ್ದಾರೆ ನಿನ್ನನ್ನು? ಜನಕ್ಕೆ ಗೊತ್ತು. ನಾನು ಕರ್ದಲ್ಲ ಅಸೆಂಬ್ಲಿಗೆ ಬಾ ಅಂತ, ಯಾಕೆ ಬರಲಿಲ್ಲ ಎರಡು ಸತಿ ಅಸೆಂಬ್ಲಿಗೆ? ನೀ MLA ಆಗಿದ್ದಾಗೆ ಕರ್ದಲ್ಲ, ನೀನು ಯಾಕೆ ಬರಲಿಲ್ಲ ಅಸೆಂಬ್ಲಿಗೆ? Why didn't you come to the assembly or why didn't you debate in it? ಈಗಲೂ ಕಳಿಸು, ಈಗ ಎತ್ಕೊಂಡೋಗಿ. ನಂಗೆ ಗೊತ್ತಿದೆ ಏನೇನು ಡೆಲ್ಲಿಲಿ ಯಾರ್ಯಾರಿಗೆ ಏನೇನು ಪತ್ರ ಕೊಟ್ಟಿದ್ಯಾ, ನಿಮ್ಮ ತಂದೆಯವ್ರು ಏನೇನು ಬರ್ದವ್ರೆ, ಏನೇನು ಮಾಡವ್ರೆ, ಏನು ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಳ್ಳೋದು. You know everything,
ನಿಮ್ಮ ವಿಚಾರ ಸಂಬಂಧಪಟ್ಟಂತೆ
ಈ ಎಲ್ಲ ಗೊತ್ತಿದೆ ನನಗೆ. ಏನೇನು ಪ್ರಯತ್ನ ನಡೀತಾ ಇದೆ, ಏನು ನಡೀತಾ ಇದೆ. ಅಬ್ಬಬ್ಬ, ಅವ್ರ ಅಣ್ಣ ಒಬ್ಬ ಅವನು ಹೆಸರಿನಲ್ಲಿ ಇವತ್ತು ಎಷ್ಟು ಸಾವಿರ ಕೋಟಿ ರೂಪಾಯಿ ಆಸ್ತಿ. ಅಬ್ಬಬ್ಬ, ಬೆನಿಫಿಷಿಯರಿ ಈ ತಿಂಗಳ ಆತನೇ ಬೆನಿಫಿಷಿಯರಿ.
ಸರ್, ನೀವು ಮೈಸೂರಿನಲ್ಲಿ ದಾಖಲೆಗಳ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರೆ ಸಮಾವೇಶದಲ್ಲಿ ಯಾವ ದಾಖಲೆಗಳನ್ನು ಯಾರ ಮೇಲೂ ಸಹ
ಯಾರು ಹೇಳಿದ್ರು? ನಾನು ಬೇರೆ
ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು, ನಾವು ಮೈಸೂರಲ್ಲೆಲ್ಲ ಹೇಳ್ತೇವೆ ಅಂತ ಹೇಳಿದ್ರು.
CM ಹೇಳಿದ್ರು, CM ಹೇಳಿದ್ರು.
ನಾನೇ ನೋಡ್ರಿ, ದಾಖಲೆ ಅವೆಲ್ಲ ಎಲ್ಲಿ ಬಿಡುಗಡೆ ಮಾಡಬೇಕು, ಏನು ಮಾಡಬೇಕು, ಏನು ವಿಚಾರ ಇದೆ, ನಾನು ವಿಚಾರಗಳಿದೆ ಅಂತ ಹೇಳಿದ್ದೀನಿ. ನಾನು ವಿಚಾರಗಳಿದೆ ಅಂತ ಹೇಳಿದ್ದೀನಿ. ದಾಖಲೆ ನಾನು ಇರಲಿ, ಅವೆಲ್ಲ ಅದಕ್ಕೆ ಆಮೇಲೆ ಬಿಡುಗಡೆ ಮಾಡೋದು ಬಿಡೋದು ಅವೆಲ್ಲ ಅದಕ್ಕೆ ನಾನು ಅಸೆಂಬ್ಲಿಗೆ ದಾಖಲೆ ಬರಲಿ ಅಂತ ನಾನು ಕೇಳ್ತಾ ಇದ್ದೀನಿ.
ಸರ್, ಬಿಜೆಪಿಯ ಆರೋಪಗಳದಂತೆ ಸರ್, ಸರ್ಕಾರ ಬಂದು ಇಷ್ಟು ದಿವಸ ಆದರೂ ಬಿಜೆಪಿ ನಾಯಕರ ಮೇಲೆ ಯಾವುದೇ ರೀತಿಯ ಕ್ರಮಗಳಾಗಿಲ್ವಲ್ಲ ಸರ್?
ಇನ್ನು ತನಿಖೆ ಆಗ್ತಿದೆ, ತನಿಖೆ ಮುಗಿಲಿ.
ಅದಕ್ಕೆ ತನಿಖೆಗಳಾಗ್ತಾ ಇದೆ. ಒಂದು ನಾವು ಹೇಳಿದೀವಲ್ಲ, ಅದಕ್ಕಿಂತ ರಿಪ್ಲೈ ಬರಲಿಲ್ಲ. ಈ ವಿಜಯೇಂದ್ರ ನನ್ನ ಮೇಲೆ ಹೇಳ್ತಿದ್ದಪ್ಪ, ವಿಜೇಂದ್ರ ಹೇಳ್ತಿದ್ದೆ ಅದೇನೋ ಭ್ರಷ್ಟಾಚಾರ ಭ್ರಷ್ಟಾಚಾರ ವಿದ್ಯ ಏನಿದೆ ನನ್ನ ಮೇಲೆ ಭ್ರಷ್ಟಾಚಾರ ವಿದ್ಯೆ ವಿಜೇಂದ್ರ ಹೇಳಕ್ಕೆ ನನ್ನ ಮೇಲೆ ಯಾವ್ದಾರು ಎನ್ಕ್ವೈರಿ ಆಗಿದೆಯಾ?
ಪಿತಾಮಹ
ಯಾವ್ದಾದ್ರು ಲಂಚ ಟ್ರಾನ್ಸ್ಫರ್ ಮಾಡಿದ್ದೀನಾ? ಯಾವ್ದಾರು ಹಣ ಯಾವ್ದಾದ್ರು ಟ್ರಾನ್ಸ್ಫರ್ ಮಾಡಿದ್ದೀನಾ? ನನ್ನ ಮೇಲೆ ಏನು ಇಡಿ ಅವ್ರು ಕೇಸ್ ಹಾಕಿದ್ರು, ನಾನು ಏಂತಕ್ಕೆ ಜೈಲಲ್ಲಿದ್ದೆ, ವಿಜಯನ್ ಗೊತ್ತಿದೆಯಾ ಕೇಸ್ ಏನಾಯ್ತು ಅಂತ? ನನ್ನ ಮೇಲೆ ಹಾಕಿದಂಥ ಇಡಿ ಕೇಸು, ನಾನು ಯಾವ ಕೇಸಲ್ಲಿ ಇಡಿಲಿ ಜೈಲಲ್ಲಿದ್ದೆ ಆ ಕೇಸು ನ್ಯಾಯಾಲಯದಲ್ಲಿ ಅವರ ಇನ್ಕಮ್ ಟ್ಯಾಕ್ಸ್ ಹೋಗಿ ಇನ್ಕಮ್ ಟ್ಯಾಕ್ಸ್ ನೂರಾರು ಕೋಟಿ ಕಟ್ಟಿದ್ದೀನಿ, ನನ್ನ ಕುಟುಂಬ ಕಟ್ಟಿದ್ದೀನಿ. ಯಾವ ಕೇಸು ಜೈಲಲ್ಲಿ ನಾನು ಕಳಿಸಿದ್ರು, ಈಗ ನಾನು ಜೈಲ್ಗೆ ಹೋಗಿ ಬಂದಲ್ಲ, ಏನಾಗಬೇಕು ಈಗ? ಸಿಕ್ಕಾಕೊಂಡು ನೀವು ಟಿವಿಯವರೆಲ್ಲ ಏನು ತೋರ್ಸಿದ್ರಲ್ಲ ಮೂಟೆನ, ಏನಾಗಬೇಕದು? ನಾನು ಇವತ್ತು ಮಾಡ್ತೀನಿ. ಮೀಡಿಯಾ ಅವ್ರಿಗೂ ನಿಮ್ಗೊಂದು ಹಕ್ಕಿರ್ತದೆ, ನಾನು ಕ್ವಶನ್ ಮಾಡೋಕ್ಕೆ ಇಶ್ಯೂ ಇದ್ದದಕ್ಕೆ ನೀವು ರೈಸ್ ಮಾಡಿದ್ದೀರಿ, ಇಶ್ಯೂ ಇರೋದಕ್ಕೆ ಮಾತಾಡಿದ್ದೀರಿ, ಇಶ್ಯೂ ಇಲ್ಲ ನೀವೇನು ಮಾತಾಡ್ತೀರಿ? ಒಂದು ಗತ್ತು ಥ್ರೋ ಮಾಡಿರ್ತೀನಿ. ಮೀಡಿಯಾ ಅವ್ರದ್ದು ಡ್ಯೂಟಿ, ಅವ್ರದ್ದು ಏನೋ ನಡೆಸ್ಕೋಬೇಕು, ನೀವು ನಡ್ಸ್ಕೋತೀರಿ. ಬಟ್ ನಾವು ಕರೆಕ್ಟಾಗಿರ್ಬೇಕಲ್ಲ, ನಾವು ಕರೆಕ್ಟಾಗಿರ್ಬೇಕು.
ಕುಮಾರಸ್ವಾಮಿ ಅವರ ಪ್ರಾಸಿಕ್ಯೂಷನ್ಗೆ ಸಂಬಂಧಪಟ್ಟಂತೆ ನಾನು ಶಿಫಾರಸು ಮಾಡಿದ್ದೆ ಅದನ್ನ ಮೈನಿಂಗ್ ಪ್ರಕರಣವನ್ನ.
ನನಗದೆಲ್ಲ ಗೊತ್ತಿಲ್ಲ, ನಾನು ಇನ್ನೂ ಅದೇನು ವಿಚಾರ ಮಾಡಿಲ್ಲ. ಕುಮಾರಸ್ವಾಮಿ ರೆಕಮೆಂಡ್ ಮಾಡಿದ್ರು, ಕುಮಾರಸ್ವಾಮಿ ಇದು ಮಾಡಿದ್ರು ಎಲ್ಲ. ಈಗ ನನ್ನ ಮೇಲೆ ಕೇಸ್ ಹಾಕ್ತಲ್ಲಪ್ಪ ನೀವು, ಡಿ ನೋಟಿಫಿಕೇಶನ್ ಕೇಸು ಕಬ್ಬಾಳೆ ವೇದಿಕೆಯಲ್ಲಿ ಅಬ್ರಾಮ್ ಇಬ್ಬರು ಸೇರಿ ನನ್ನ ಮೇಲೆ ಕೇಸ್ ಹಾಕಿದ್ರು. ಏನು ಯಡಿಯೂರಪ್ಪ ಮಾಡ್ಬಿಟ್ಟಿದ್ರ? ಯಡಿಯೂರಪ್ಪ ರೆಕಮೆಂಡ್ ಮಾಡಿದ್ರಂತ, ಈಗ ಕೊಟ್ಟಿದ್ರು ಲ್ಯಾಂಡ್ ಓನರು, ಯಡಿಯೂರಪ್ಪ ರೆಕಮೆಂಡ್ ಮಾಡಿದ್ರು. ಡಿ ನೋಟಿಫಿಕೇಶನ್ ಆಗಿದೆ, ಡಿ2 ಆಗಿರ್ಲಿಲ್ಲ, ನಾನು ಡಿ ನೋಟಿಫಿಕೇಶನ್ ಆಗಿದೆ. ಯಾರೋ ವೀರಭದ್ರಯ್ಯ ಇದ್ದಲ್ಲ ಅವತ್ತು MLA, ಅವ್ನು ಬರ್ದಿದ್ದ ಅಂತ ಅಂದ್ಬಿಟ್ಟು ಮತ್ತೆ ಯಾಕೆ ನನ್ನ ಮೇಲೆ FIR ಆಯಿತು? ಅದೇ ಬೇರೆ ಅಶೋಕನ ಮೇಲೆ, ಇನ್ನೊಬ್ರು ಮಂತ್ರಿ ಮೇಲೆ ಯಾಕದು ವಾಪಸ್ಸು FIR ಆಗಲಿಲ್ಲ? ಬಿ ರಿಪೋರ್ಟ್ ಬರೀತು. ಒಂದೇ ಟೇಬಲ್ 3 ಕೇಸು ನಡೀತಾ ಇದೆ, 3 ಕೇಸು ಒಂದೇ ಟೇಬಲ್ ನಡೀತು. ನಾನು ಸುಮ್ಮನೆ ಹಾಳಾಗೋಲಿ, ರಾಜಕೀಯವಾಗಿ ನನ್ನ ಮೇಲೆ ಹಾಕಿರುವಂಥ ಕೇಸ್ ಆಗಲಿ, ಕೊನೆಗೆ ಹೈಕೋರ್ಟಲ್ಲಿ ಸುಪ್ರೀಂ ಕೋರ್ಟಲ್ಲಿ ಕೇಸು ನನ್ನ ಪರ ಆಗಿದೆ. ಅನುಭವಿಸಿರೋದು ನನಗೊತ್ತು, ಎಷ್ಟು ಅನುಭವಿಸಿದ್ದೀನಿ. ಒಂದು ತಿಳ್ಕೊಳ್ಳಿ, ನನಗೆ ವಾರ್ನಿಂಗ್ ಇದೆಯಲ್ಲ, ನಿನ್ನಂಥ ವಾರ್ನಿಂಗ್ ಎಲ್ಲ ದುಡ್ಡಿನ ಬೇಕಾದ್ರೆ ಮಾತಾಡೋ ಮಾಡಲ್ಲ.
ಸುಮ್ಮನೆ ಇರಬೇಕು. ಮಧ್ಯಾಹ್ನ ಹೇಳಿ, ಏನು ನನ್ನ ಕೆಣಕ್ಬೇಡಿ.
ಹೌದು ಸರ್,
ಏನ
ಅದನ್ನು ಕೆಣಕ್ಬೇಡಿ.
ಕೆಣಕ್ಬೇಡಿ.
ಕಿಚ್ಚಪ್ಪ, ನಾನು ಅಶ್ವತ್ಥ ನಾರಾಯಣ ಹೇಳ್ದಂಗೆ ಹೇಳಲ್ಲ, ಬಿಚ್ಚೋ ಬಗ್ಗೆ ನಾನು ಮಾತಾಡೋದು.
ಮೆಟೀರಿಯಲ್ಸ್ ಇದೆ.
ಅಶ್ವತ್ಥ ನಾರಾಯಣ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೂ ಈಗ ಪರ್ಸನಲ್ ಕೇಳ್ತಾರೆ, ದುಡ್ಡು ಜೊತೆ ಏನು ಮಾಡಿದ್ದಾರೆ, ಏನೇನು ಮೆಟೀರಿಯಲ್ ತೆಗಿ ಸಿಗಿ ಅವೆಲ್ಲ ಗೌಪ್ಯಾಗಿ ಇಟ್ಕೋಬಾರ್ದು. ಹಾಂ, ಗೌಪ್ಯಾಗಿ ಇಟ್ಕೋಬಾರ್ದು.
ಅವ್ರಿಗೆ ಗೊತ್ತಿಲ್ಲ, ಯಾವುದು ಅವ್ರಿಗೆ ಗೊತ್ತಿಲ್ಲ, ಯಾವುದು ಸರ್, ಬರೀ ಗೊತ್ತಿಲ್ಲ ಅಂತ ಕೊಡ್ತಾರೆ.
ಹಾಂ, ಈಗ ನನಗೆ ಗೊತ್ತಿಲ್ಲದೆ ಇರ್ಬೋದಪ್ಪ ಯಾರ್ಯಾರು ಯಾವ. ಹಾಂ, ಮೊನ್ನೆ ಅದು ಯಾವ್ದು ನನ್ನ ಮಗಳ ಸೈಟು ರಿಜಿಸ್ಟರ್ ಏನೋ ಗನ್ ಪಾಯಿಂಟಲ್ಲಿ ಇಟ್ಬಿಟ್ಟು. ಹಾಂ
ಈ ಮನೆ ಸರ್,
ಹಾಂ
ಮನೆ
ಈ ಮನೇನ ಪಕ್ಕದ ಮನೇನ
ಹಾಂ
ಗನ್ ಪಾಯಿಂಟ್ ಎದುರಿಸಿ.
ಅವ್ರಿಗೆ ಎದುರಿಸಿ ನೀವು ಗನ್ ಪಾಯಿಂಟ್ ಇಟ್ಟು, ವಿಧವೆಯರ ಗನ್ ಪಾಯಿಂಟ್
ಹಾಂ,
FIR ಹಾಕ್ಸಕ್ಕೆ ಹೇಳಿ ಫಸ್ಟು.
ಇಟ್ಟು.
ಯಾರಿಗೆ FIR ಹಾಕ್ಸಕ್ಕೆ ಹೇಳಿ, ಅದು ಯಾವ ಗನ್ ಪಾಯಿಂಟ್ ಇಟ್ಕೊಂಡು ಮಾಡ್ತೀವಿ.
ನಿಮ್ಮ ಹೆಸರು ಬರ್ಸ್ಕೊಂತಾರೆ ಅವ್ರ ಕಡೆ ಎಲ್ಲ.
ನಾನು ಹೇಳಿಲ್ಲ, ಯೋಗೇಶ್ ಹೇಳಿರೋದು ರೀ. ದಲಿತರ ಜಮೀನ್ ಬಗ್ಗೆ ಯೋಗೇಶ ಮಾತಾಡ್ತಾರೆ. ಅದ್ಯಾವುದೋ ಕೇತನಹಳ್ಳಿ ವಿಚಾರ ನಾನು ರೆಕಾರ್ಡಲ್ಲಿ ನೋಡಿದೆ ನಾನು. ಅದು ಯಾವ ಗನ್ ಪಾಯಿಂಟ್ ಇಟ್ಟಿರೋ ಅವ್ರ ಕೆಲವ್ರು ಕಂಪ್ಲೇಂಟ್ ಕೊಡ್ಸಕ್ಕೆ ಹೇಳ್ರಿ. ಅದು ಯಾರು ಗನ್ ಪಾಯಿಂಟ್ ಇಟ್ಕೊಂಡು ನನಗೆ ಯಾವ ಆಸ್ತಿನೂ ಬೇಡ ಅಂತ, ಆಸ್ತಿ ಬೇಡ. ಬಟ್ ನಾನೇನು ಸುಮ್ಮನೆ ವ್ಯವಸಾಯದಲ್ಲಿ ನಾನು ಬದುಕಿದ್ದೀನಿ ಅಂತ ನಾನು ಹೇಳ್ತೇನೆ. ನಾನು ಬಿಸ್ನೆಸ್ ಮಾಡ್ತೇನೆ, ರಾಜಕಾರಣಿನೂ ಅಷ್ಟೇ, ಬಿಸ್ನೆಸ್ಸು ಅಷ್ಟೇ ಮಾಡ್ತಾಯಿದ್ದೀನಿ. ಅದು ಯಾವ ಗನ್ ಪಾಯಿಂಟ್ ಹೇಳಪ್ಪ ಈಗ. ಅದು ಯಾರು ಕರ್ಕೊಬಂದು ಇವ್ನಿಗೆ ಗನ್ ಪಾಯಿಂಟ್ ಅಂತ ಹೇಳಿದ್ರು ಅವ್ರ ಕೆಲವ್ರು ಕಂಪ್ಲೇಂಟ್ ಕೊಡ್ಸ್ರಿ. ಎದುರಿಸ್ಬಿಟ್ಟು ಗನ್ ಪಾಯಿಂಟ್ ಇಟ್ಬಿಟ್ಟು ಈ ಕೇಸ್ ರಿಜಿಸ್ಟರ್ ಮಾಡ್ಬೋದು. ಈಗ ಬರೀ ಖಾಲಿ ಮಾತ್ರ ಬೇಡ ನೀನು ಗನ್ ಪಾಯಿಂಟ್. ದೇವ್ರು ನಂಗೆ ಶಕ್ತಿ ಕೊಟ್ಟರೆ ಎಲ್ಲ ಖರೀದಿ ಮಾಡ್ತೀನಪ್ಪ. ಯಾರ್ಯಾರು ಹೋಗ್ತಾರೋ ಅವ್ರು ಕೊಡ್ತೀನಿ, ಸುಮ್ಮನೆ ಕೊಟ್ಬಿಡ್ತಾರ ಆಸ್ತಿನ. ಎಲ್ಲ ವೀರಭದ್ರಪ್ಪನ ಹತ್ರ ತೊಗೊಂಡು, ಎಲ್ಲ ವೀರಪ್ಪ ತೊಗೊಂಡಿದ್ದೀನಿ, ನನ್ನ ಮಗಳು ತೊಗೊಂಡವಳೆ. ತಪ್ಪೇನಿದೆ, ಅವ್ರ ಕೆಪಾಸಿಟಿ ತೊಗೊಂಡವ್ರೆ. ಈಗೂ ಕೆಪಾಸಿಟಿ ಇನ್ನೂ ತಗೋತೀನಿ. ಇನ್ನು ಯಾವ್ದಾರು ಇದ್ರೆ ಮಾತಾಡೋದಕ್ಕೆ ನನ್ನ ಏನೇನು ಮಾತಾಡೋದು ನನ್ನ ಬಗ್ಗೆ ಸ್ಟಾರ್ಟಿಂಗಿಂದ, ಪಾರ್ಲಿಮೆಂಟ್ ಸೋತಾಗಿಂದ ಏನೇನು ಮಾತಾಡಿದ್ರು ನೀವೇ ಎಲ್ಲ ರೆಕಾರ್ಡ್ ಮಾಡಿ ರಿಲೀಸ್ ಮಾಡಿ. ನೀವು ನಾನು ರಿಸರ್ಚ್ ಮಾಡೋದು ಬೇಡ, ನೀವು ರಿಲೀಸ್ ಮಾಡಿ ಏನೇನು ಮಾತಾಡಿದ್ದಾರೆ ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ. ನಾನು ಭಾಳ ತಾಳ್ಮೆಯಿಂದ 2 ವರ್ಷ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಒಬ್ಬ ಮುಖ್ಯಮಂತ್ರಿ ಇದ್ದರು, ನಾನು ಅವ್ರ ಗೌರವದಿಂದ ಸ್ವೀಕಾರ ಮಾಡಿದ್ದೀನಿ, ನಮ್ಮ ಅಣ್ಣ ಅಂತ ಸ್ವೀಕಾರ ಮಾಡಿದ್ದೀನಿ ಅಂತೇಳಿ ನಾನಿದ್ದೆ. ಯಾವಾಗ ಈ ಮಾತುಗಳು ಆಡ್ತಿದ್ರು ಏನು ಏನು ಎದುರ್ಕೊಂಡು ಆ ಬ್ಲಡ್ ನಂದಿಲ್ಲ ರೀ. I am telling, ಅಧಿಕಾರ ಬರ್ತದೆ, ಅಧಿಕಾರ ಬರ್ತದೆ. My blood is different.
Sir, ಸರ್ಕಾರ ತೆಗಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ, ನಡೀತಾ ಇದೆ ಅಂತ ನೀವು ಹೇಳಿದ್ರಿ.
ಈಗ ಆಯ್ತಪ್ಪ, ನಾನಲ್ಲ, ಕುಮಾರಸ್ವಾಮಿ ಹೇಳಿಲ್ವೇನ್ರಿ?
ಅವರು ಕನಸು ಬಿದ್ದಿದ್ಯಾ ಅಂತ ಕೇಳ್ತಾರೆ.
ಹೆಂಗೆ ಹೇಳಿದ್ರು ಕುಮಾರಸ್ವಾಮಿ 10 ತಿಂಗಳಲ್ಲಿ ಸರ್ಕಾರ ತೆಗಿತೀರಿ ಅಂತ? ಇವನ್ ಸರ್ಕಾರ ತೆಗೆದ್ರಲ್ಲ ಯಡಿಯೂರಪ್ಪ, ಕುಮಾರಸ್ವಾಮಿ ಸರ್ಕಾರನ, ನಾವೆಲ್ಲ ಬೀದಿ ಪಾಲಾದ್ವಲ್ಲ. ಯಾಕೆ ಕುಮಾರಸ್ವಾಮಿ ತೆಗೆದಕ್ಕೆ ಯಡಿಯೂರಪ್ಪ ತೆಗೆದಕ್ಕೆ ಮಾತಾಡಲಿಲ್ಲ? ಅಶೋಕ ತೆಗೆದಕ್ಕೆ ಯಾಕೆ ಮಾಡಲಿಲ್ಲ? ಯೋಗೇಶ್ ತೆಗೆದಕ್ಕೆ ಯಾಕೆ ಮಾಡಲಿಲ್ಲ? ಅಶ್ವಥ್ ನಾರಾಯಣ್ ತೆಗೆದ್ರಲ್ಲ, ಎಲ್ಲ ಇವರೆಲ್ಲ ಸೇರ್ಕೊಂಡು ಕುಮಾರಸ್ವಾಮಿ ಸರ್ಕಾರ ತೆಗೆದು ನಮ್ಮನ್ನ ಇವ್ರು ಬೆಂಬಲ ಕೊಟ್ಟರು, ಯಾಕೆ ಮಾತಾಡಲಿಲ್ಲ? ನಮ್ಮ ಸರ್ಕಾರನ 10 ತಿಂಗಳಲ್ಲಿ ತೆಗೆದಾಕ್ಬಿಡ್ತೀನಿ ಅಂತ ಹೇಳ್ತಾರಲ್ಲ, ಏನು ತೆಗೆದಾಕ್ಬಿಡೋದು ಇವರು? ಮುಟ್ಲಿ ನೋಡೋಣ.
How can you tell the 10 months ಅಲ್ಲಿ ನಮ್ಮ ಸರ್ಕಾರ ತೆಗಿತೀನಿ ಅಂತ? ಒಬ್ಬ ಹಿಂದುಳಿದವ್ರಿಗೆ ಒಬ್ಬ ನಾಯಕ ಸೆಕೆಂಡ್ ಟೈಮ್ ಚೀಫ್ ಮಿನಿಸ್ಟರ್ ಆಗಿದ್ದಾನೆ, ಜನ 136 ಸೀಟ್ ಕೊಟ್ಟಿದ್ದಾರೆ. ಇದನ್ನು ಡೈಜೆಸ್ಟ್ ಮಾಡ್ಕೋಬೇಕು. ಈಗ ನಾವು ಡೆಲ್ಲಿಲಿ ನಿಮ್ಮ ಸರ್ಕಾರ ತೆಗೆದ್ಬಿಡ್ತೀವಿ ಅಂತ ಹೇಳಿದ್ವಿ ನಾವು. ಗೆದ್ದಿರೋದು ಇವರಿಬ್ರು. ಅವ್ರು ಬಿಜೆಪಿಯವ್ರು ಹೆಂಗೆ ತಡ್ಕೊಂಡಿರ್ಬೇಕು ಇವ್ರನ್ನ? ಗೊತ್ತಿದೆಯಾ ಇಂಟರ್ನಲ್ ಏನು ನಡೀತಾ ಇದೆ ಬಿಜೆಪಿಲಿ ಅಂತ?
ಏನಾಗ್ತಿದೆ?
ಹೇಳಿ ಸರ್.
ಏನಾಗ್ತಿದೆ?
ಹೇಳಿ ಹೇಳಿ ಸರ್, ಇಂಟ್ರೆಸ್ಟಿಂಗ್ ಅಂತ ಹೇಳಿ.
ನಾನು ಹೇಳೋದು ಬೇಡ, ಅನುಭವಿಸ್ತಾ ಇರೋರು ಗೊತ್ತವ್ರಿಗೆ, ಬಿಜೆಪಿಯವ್ರಿಗೆ.
ಕಷ್ಟ ಆಗ್ತಿದೆ ಸರ್, ಕಷ್ಟ ಆಗ್ತಿದೆ.
ಯಾರು ಅನ್ಭವಿಸ್ತಾರೆ ಹೆಂಗೆ ಸರ್? ಮೋದಿ ಅವರ ಯಾರು ಅನ್ಭವಿಸ್ತಾರೆ ಸರ್? ಖರ್ಗೆ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಸರ್ಕಾರ ಹಿಂದೂ ಜಾಸ್ತಿ ದಿನ ಇರಲ್ಲ ಅಂತ.
ನನಗೆ ಅವರು ಅದೆಲ್ಲ ಗೊತ್ತಿಲ್ಲ. ನಾನು ಬೆಂಗಳೂರ್ದು, ನಂದು, ನಮ್ಮ ರಾಜ್ಯದ ನಾನು ಮಾತಾಡ್ತೀನಿ.
ಪಾಪ ವಿಜಯೇಂದ್ರ ಕಷ್ಟ ಅನುಭವಿಸ್ತಾ ಇದ್ದಾರೆ, ಯಡಿಯೂರಪ್ಪ ಅನುಭವಿಸ್ತಾ ಇದ್ದಾರೆ, ಯಾಕೆ?
ಯಾರು ಕಷ್ಟ ಅನುಭವಿಸ್ತಾ ಇದ್ದಾರೋ ಗೊತ್ತಿಲ್ಲ ನನಗೆ. ಈಗ ನೋಡಿ, ಕಾಲು ಕಟ್ಟಿ ಕೈ ಕೊಟ್ಟು ಬ್ಲ್ಯಾಕ್ ಮೇಲ್ ಮಾಡಿದವ್ರನ್ನ ಹೋಗಿ ಕಾಲು ಕಟ್ಕೊಂಡು ತಿರ್ಗಾ ಕರ್ಕೊಂಡ್ಬಂದು, ಯಾಕೆ ದಳದವ್ರು ಒಬ್ರು ಇಡೀ ಒಕ್ಕಲಿಗ ಬೀಳ್ತಾನೆ? ಎಲ್ಲಿದ್ರು ದಳದವರು? ಕಾರ್ಯಕರ್ತರು ಎಲ್ಲಿದ್ರು ಹೇಳ್ರಿ? ಲೀಡರ್ಗಳು ಬಂದು 3-4 ಜನ ನಿಂತ್ಕೊಂಡು ಫೋಟೋ ಮಾಡಿ ನಿಮ್ಮ ಟಿವಿಗೆ ಉತ್ತರ ಕೊಟ್ಕೊಂಡಿದ್ರು. ಯಾವ ದಳದ ಕಾರ್ಯಕರ್ತರು ಇದ್ರು ಹೇಳಿ? ಮಂಡ್ಯಲ್ಲಿ ಎಲ್ಲಿದ್ರು, ಮದ್ದೂರಲ್ಲಿ ಎಲ್ಲಿದ್ರು, ರಾಮನಗರದಲ್ಲಿ ಎಲ್ಲಿದ್ರು, ಬಿಡದಿಲಿ ಎಲ್ಲಿದ್ರು, ಶ್ರೀರಂಗಪಟ್ಟಣದಲ್ಲಿ ಎಲ್ಲಿದ್ರು? ಇದ್ರು ಬಿಜೆಪಿಯವ್ರು ಹೊರಗಡೆಯಿಂದ ಬಂದವರು ಒಂದಷ್ಟು ಜನ ಇದ್ರು. ಒಂದು 10% ದಳದವ್ರು ಇದ್ರು, 90% ಬಿಜೆಪಿಯವರು ಇದ್ರು.
ಮನ್ಸಿರ್ಲಿಲ್ಲ ಸರ್ JDS.
ಇವತ್ತು ಮುಗಿತಾ ಇದೆ ಸರ್ ಅವ್ರ ಪಾದಯಾತ್ರೆ, ಇವತ್ತು ಲಾಸ್ಟ್.
ದಿನ ಮಾಡಲಿ ರೀ, ಇನ್ನು 365 ದಿನ ಮಾಡಲಿ.